ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ನಿಮ್ಗೆ ಗೋವಿಂದ್ ಮಾತಾಡ್ತಾ ಇದ್ದೀನಿ ನಡುವೆಯಿಂದ. ನಿಮಗೋಸ್ಕರ ಇವತ್ತೊಂದು ಹೊಸ ಪ್ರಾಡಕ್ಟ್ ತಂದಿದ್ದೀನಿ. ಅದೇನಪ್ಪ ಅಂತಂದ್ರೆ ಇವತ್ತು ನಿಮಗೆ ಒಂದು ಕಲ್ಟಿವೇಟರ್ ಇದೆ. ಈ ಕಲ್ಟಿವೇಟರ್ ಯಾವ ತರ ಕೆಲಸ ಮಾಡುತ್ತಂದ್ರೆ ನಮಗೆ ಹದ ಮಾಡ್ಲಿಕ್ಕೆ, ಬಿತ್ತನೆ ಮಾಡ್ಲಿಕ್ಕೆ. ಕೆಳಗಡೆ ನಿಮಗೆ ಟಿಲ್ಲರ್ ಪಾಯಿಂಟ್ ಇದೆ. ಈ ಟಿಲ್ಲರ್ ಪಾಯಿಂಟ್ ಬಂದ್ಬಿಟ್ಟು ನಿಮಗೆ ಹೆವಿ ಇರುತ್ತೆ. tractor ಯಾವ ತರ ಬಳಸ್ತೀವಿ ಅದೇ ರೀತಿಯಲ್ಲಿ ಈ ಹೆವಿ ಬರುತ್ತೆ. ಸೊ ಇದು ಈ ಟಿಲ್ಲರ್ ಬಂದ್ಬಿಟ್ಟು ನಮಗೆ ಮೇನ್ಲಿ ಎತ್ತಿ ಬಳಸ್ತಾ ಇದೀವಿ. ಸಣ್ಣ ಸಣ್ಣ ರೈತರಿಗೆಲ್ಲರಿಗೆ ಬಹಳ ಉಪಯೋಗ ಆಗ್ತಾ ಇದೆ. ಆ, ಇನ್ನೊಂದು ಸ್ನೇಹಿತರೆ, ಇದು ಎಲ್ಲಿ ಬಳಸ್ತೀವಪ್ಪ ಅಂತಂದ್ರೆ ನಮಗೆ ಮೆಕ್ಕೆಜೋಳ ಆಯ್ತು, ಮೆಣಸಿನಕಾಯಿ ಆಯ್ತು, ಇನ್ನೊಂದು ಹತ್ತಿ ಹತ್ತಿ ಗಿಡದಲ್ಲಾಯ್ತು, ನಮಗೆ ಇದು ಬಹಳ ಈಸಿ ಇರುತ್ತೆ ಇದು ಬಂದ್ಬಿಟ್ಟು ನಿಮ್ಗೆ. ಸೊ ನಿಮಗೆ ನಾವು ಪ್ರತಿ ಸಾರಿ ನಾವು ಇನ್ನೊಬ್ಬರದ್ದು ಇಸ್ಕೊಳ್ಳೋ ಬದಲು ನಮಗೆ ಕಡಿಮೆ ಖರ್ಚಿನಲ್ಲಿ ಇದು ಹೆವಿ ಮೆಟೀರಿಯಲ್ ಅನ್ನೋದು ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಸುಮಾರು ತೂಕ ಮೂವತ್ತರಿಂದ ಮೂವತ್ತೈದು ಕೆಜಿ ಬರುತ್ತೆ. ಇದು ನಿಮಗೆ ನಿಮಗೆ ನಾಳೆ ದಿನ ಬೇಕಪ್ಪ ಅಂತಂದ್ರೆ ಇದು ಅಡ್ಜಸ್ಟ್ಮೆಂಟ್ ಇರುತ್ತೆ. ಸೊ ಇದರಲ್ಲಿ ನಟ್ ಬೋಲ್ಟ್ ಸಿಸ್ಟಮ್ ಮಾಡ್ತಾ ಇದೀವಿ. ಅದೊಂದು ಇನ್ನೊಂದು ಮಾಡೆಲ್ ಬರ್ತಾ ಇದೆ. ಅದು ಕೂಡ ಕೂಡ ಹಾಕೊಂಡು ನಾವು ಹದ ಮಾಡ್ಲಿಕ್ಕೆ ಕೂಡ ಬರ್ತಾ ಇದೆ. ಅರ್ ಹರ್ಕೊಂಡು ಬಿತ್ತನೆ ಮಾಡ್ಕೊಳ್ಳಿ ಕೂಡ ಎರಡು ಪೈಪ್ ಬಿಟ್ಟಿದೀವಿ. ನಾಳೆ ದಿನ ನಿಮಗೆ ಬೇಕಾದಲ್ಲಿ ಕೊಳವೆ ಇಟ್ಕೊಂಡು ಬಿತ್ತನೆ ಮಾಡ್ಕೋಬಹುದು ಸ್ನೇಹಿತರೆ. ಇಲ್ಲಿಂದ ಒಂದು ಹತ್ತಡಿ ಪೈಪ್ ಇದೆ. ಸೊ ಇನ್ನಷ್ಟು ತಮಗೆ ಬೇಕಾದಲ್ಲಿ ಇದು ನಂಬರ್ ಕಾಣುತ್ತೆ ಸ್ಕ್ರೀನ್ ಅಲ್ಲಿ, ಆ ನಂಬರಿಗೆ ಕಾಲ್ ಮಾಡಿ ಇದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. Thank you.